ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಹುಲಿಯ ಬೆನ್ನಿನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದರೆ ಇದ ಕಂಡು ಬೆರಗಾದೆ. ಹುಲ್ಲೆ ಅಂದರೆ ಜಿಂಕೆ ಅಥವಾ ಚಿಗರಿ ಅಥವಾ ಜಿಂಕೆ. ಹುಲಿ ಕಂಡ್ರೆ ಬಿಡ್ತದ, ಕೊಂದು ತಿಂತದ. ಆದರೆ ಹುಲಿ ತನ್ನ ಬೇಟೆಯನ್ನು ಅರಸಿಕೊಂಡು ಮುಂದೆ ಮುಂದೆ ಹೋಗ್ತಾ ಇದೆ. ಆದರೆ ಹುಲ್ಲೆ ಆ ಹುಲ್ಲೆಯ ಬೆನ್ನ ಹಿಂದೆನೆ ಹೊರಟು ತನ್ನ ಹಸಿವಿಗೆ ಅನ್ನವನ್ನು ಹುಡುಕಿಕೊಂಡು ಅದು ಹುಲ್ಲನ್ನು ಮೇಯ್ಕೊಂಡು ಮೇಯ್ಕೊಂಡು ಹೋಗ್ತಾ ಇದೆ. ನೋಡಿ, ಆಶ್ಚರ್ಯ. ಹುಲಿಗೆ ಹಸುವಾಗಿದೆ, ಅದು ತನ್ನ ಬೇಟೆಯನ್ನು ಹುಡುಕಿಕೊಂಡು ಮುಂದೆ ಹೋಗ್ತಾ ಇದೆ. ಯಾವುದು? ಹುಲಿ. ಅದೇ ರೀತಿ ಜಿಂಕೆಗೆ, ಚಿಗುರೆಗೆ ಹಸುವಾಗಿದೆ, ಅದು ತನ್ನ ಹಸುವಿಗೆ ಅನ್ನವನ್ನು ಹುಲಿಯ ಬೆನ್ನಿನ ಹಿಂದೆನೇ ಹೋಗಿ ಹೋಗಿ ಎಲ್ಲಿ ಹುಲ್ಲಿದೆ, ಎಲ್ಲಿ ಹಸಿರು ಇದೆ ಅದನ್ನು ಮೇಯ್ಕೊಂಡು ಮೇಯ್ಕೊಂಡು ಹೋಗ್ತಾನೆ ಇದೆ. ಹುಲಿಗೂ ಹಸುವಾಗಿದೆ, ಹುಲ್ಲಿಗೂ ಹಸುವಾಗಿದೆ. ಹುಲಿ ತನ್ನ ಬೇಟೆಯನ್ನು ಮುಂದೆ ಹುಡುಕ್ತಾ ಇದೆ. ಚಿಗುರಿ ಜಿಂಕೆ ಅದೂ ಕೂಡ ತನ್ನ ಹಸಿವನ್ನು ಮುಂದೆ ಹುಡುಕ್ತಾ ಇದೆ. ಹುಲಿ ಬೇಟೆಯನ್ನು ಹುಡುಕಿಕೊಂಡು ಮುಂದೆ ಹೋದ ಹಾಗೆ ಜಿಂಕೆ ತನ್ನ ಹಸಿವಿಗೆ ಅರಸಿಕೊಂಡು ತಾನು ಹುಲ್ಲನ್ನು ಮೇಯ್ಕೊಂತ ಮೇಯ್ಕೊಂತ ಹುಲಿ ಹಿಂದೆನೇ ಹೋಗ್ತಾ ಇದೆ. ಹೀಗೆ ಹಸಿವಾದಂಥ ಹುಲಿ ಮುಂದೆನೇ ಮುಂದೆನೇ ಹೋಗ್ತಾ ಇದೆ. ಹಸಿವಾದಂಥ ಚಿಗುರಿ ಜಿಂಕೆ ಹುಲ್ಲನ್ನು ಮೇದು ತಾನು ಬದುಕಿ ಹೊಟ್ಟೆ ತುಂಬ ಹುಲ್ಲನ್ನು ಮೇಯ್ಕೊಂಡು ತನ್ನ ನಿವಾಸಕ್ಕೆ ಅದು ಹಿಂದಿರುಗಿದೆ. ಇದ ಕಂಡು ಬೆರಗಾದೆ ಅಂತಾರೆ ಅಲ್ಲಮ ಪ್ರಭುದೇವರು. ಆಶ್ಚರ್ಯ ಅಲ್ವೇ? ಹುಲಿ ಹಿಂದೆ ತಿರುಗದ ನೋಡದೇ ಇರೋದೇ ಒಂದು ಆಶ್ಚರ್ಯ. ಹುಲಿ ಹಿಂತಿರುಗಿ ನೋಡಿದ್ರೆ ಬಿಡ್ತಿತ್ತೇನೋ? ಇಲ್ಲ ಇದೆ. ಚಿಗರೆ ಇದನ್ನು ತಿಳ್ಕೊಂಡು ಈ ಹುಲಿ ಚಿಗರೆ ಏನು ಮಾಡ್ತಾ ಇದೆ, ಹುಲಿ ಬೆನ್ನ ಹಿಂದೆನೇ ಹೋಗಿ ಹೋಗಿ ಹುಲ್ಲನ್ನು ಮೇಯ್ಕೊಂಡು ಅದು ವಾಪಸ್ ಕ್ಷೇಮವಾಗಿ ತನ್ನ ಹಸುವಿಗೆ ತಾನು ಅನ್ನವನ್ನು ಹುಡುಕೊಂಡು ಊಟ ಮಾಡ್ಕೊಂಡು ವಾಪಸ್ ತನ್ನ ನಿವಾಸಕ್ಕೆ ಅದು ಬಂದಿದೆ. ಇದು ಮೊದಲನೇ ದೃಷ್ಟಾಂತ, ಇದು ವಾಚ್ಯಾರ್ಥ. ಈ ಎರಡನೇ ವಾಕ್ಯ, ರಾಕ್ಷಸಿಯ ಮನೆಗೆ ಹೋಗಿ ನಿದ್ರೆಗೈದು ಸಾಯದೆ ಬದುಕಿ ಬಂದೆನೆಂದರೆ ಬೆರಗಾದೆ. ರಾಕ್ಷಸಿ ಅಂತ ಅಂದರೆ ಅವಳ ಹಸಿವು ಬಹಳ ದೊಡ್ಡದು. ಮತ್ತು ಈ ರಾಕ್ಷಸರೆಲ್ಲ ಸಾಮಾನ್ಯವಾಗಿ ಹಗಲೆಲ್ಲ ಬೇಟೆಯಾಡಿ ರಾತ್ರಿ ಹೊಟ್ಟೆ ತುಂಬ ಊಟ ಮಾಡಿ ಗಡದ್ದಾಗ ಮಲ್ಕೋತಾರೆ.
ಇಂಥ ರಾಕ್ಷಸಿ ರಾತ್ರಿಯೆಲ್ಲ ಎಚ್ಚರವಾಗಿರ್ತಾಳೆ, ತನ್ನ ಹಸಿವಿಗೆ ಹುಡುಕಾಟ ಮಾಡ್ತಾ ಇರ್ತಾಳೆ, ಬೇಯಿಸ್ಕೊಂಡು ಊಟ ಮಾಡೋದು ತಿನ್ನೋದು ಮಾಡ್ತಿರ್ತಾಳೆ. ಇಂಥ ರಾಕ್ಷಸಿಯ ಮನೆಗೆ ಹೋಗಿ, ಹಸಿವಿಗೆ ಹುಡುಕಾಟ ಮಾಡ್ತಾ ಇರ್ತಕ್ಕಂಥ ರಾಕ್ಷಸಿಯ ಮನೆಗೆ ಹೋಗಿ ಇರುಳೆಲ್ಲ ರಾಕ್ಷಸಿಯ ಮನೆಯಲ್ಲಿ ಕಳೆದು ಅಲ್ಲಿ ಸುಖವಾಗಿ ನಿದ್ರೆ ಮಾಡಿ ತನಗೇನೂ ತೊಂದರೆ ಆಗದಂಗೆ ಹಿಂದೆ ವಾಪಸ್ ಬಂದಿದ್ದಾನೆ. ಇದನ್ನು ಕಂಡು ನಾನು ಬೆರಗಾದೆ ಅಂತಾರೆ ಅಲ್ಲಮ ಪ್ರಭುದೇವರು. ಇದು ಎರಡನೇ ವಾಕ್ಯ, ಎರಡನೇ ದೃಷ್ಟಾಂತ, ಎರಡನೇ ರೂಪಕ. ಉಪಮೆ ಅಂದ್ರಿ ಉಪ ಉಪಮೆ ರೂಪಕ ಅನ್ರಿ ದೃಷ್ಟಾಂತ ಅನ್ರಿ. ಇನ್ನು ಮೂರನೇದು, ಜವನ ಮನೆಗೆ ಹೋಗಿ ಸಾಯದೆ ನಿದ್ರೆಗೈದು ಬಂದೆನೆಂದರೆ ಇದ ಕಂಡು ಬೆರಗಾದೆ. ಈ ಬೆಡಗಿನ ವಚನದ ಮೂರು ದೃಷ್ಟಾಂತಗಳಲ್ಲಿ ಅಲ್ಲಮ ಪ್ರಭುದೇವರು ವಿವರಿಸ್ತಾ ಇರ್ತಕ್ಕಂಥ ಏನು ಧ್ವನಿ ಏನು, ಅರ್ಥ ಏನು, ವಾಚ್ಯಾರ್ಥ ಲಕ್ಷ್ಯಾರ್ಥಗಳೇನು ತಿಳಿದುಕೊಳ್ಳೋಣ. ನಾವು ಯಾವುದೇ ವಚನಕಾರರ ಒಂದು ವಚನವನ್ನು ಓದಿದರೆ ಅದ ಅಥವಾ ಆಧುನಿಕ ಸಾಹಿತ್ಯದಲ್ಲಿ ಒಬ್ಬ ಕವಿಯ ಕವಿತೆಯನ್ನು ಓದಿದರೆ ಅಥವಾ ಮಹಾಕಾವ್ಯವನ್ನು ಬರೆದಂಥ ಮಹಾಕವಿಯನ್ನು ನೋಡಿದರೆ ಆ ಕವಿ ಯಾವ ಸಮಾಜದವರು ಎನ್ನುವುದನ್ನು ಆ ಕಾವ್ಯ, ಆ ಕೃತಿ, ಆ ವಚನ ಅವು ಆತ್ಮಕಥೆಗಳಂತೆ ಆ ವ್ಯಕ್ತಿಯ ಜೀವನ ಚಿತ್ರವನ್ನು ಬಿಡಿಸಿಡ್ತವೆ. ಇದನ್ನು ಪೀಠಿಕೆಯಾಗಿರಿಸಿಕೊಂಡು ಈಗ ಇನ್ನೂ ಹೆಚ್ಚು ವಿಚಾರಗಳನ್ನು ಈ ಹಿನ್ನೆಲೆಯಲ್ಲಿ ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇವೆ. ಇನ್ನು ಯಮ ಯಮ ಅವನು ಸಾವಿಗೆ ಹತ್ತಿರವಾದವರನ್ನ ಹುಡುಕಿಕೊಂಡು ಹುಡುಕಿಕೊಂಡು ಹೋಗಿ ಎಳ್ಕೊಂಬತ್ತಾನೆ. ಯಾರು ಸಾವಿಗೆ ತುತ್ತಾಗ್ತಕ್ಕಂಥವರಿದ್ದಾರೆ ಅಂಥವರನ್ನು ಹುಡುಕೊಂಡು ಹುಡುಕೊಂಡು ಹೋಗಿ ಕರ್ಕೊಂಬರ್ತಾನೆ ಸಾವಿನ ಮನೆಗೆ ಯಮ. ಅಂಥ ಸಾವಿನ ಮನೆಗೆ, ಯಮನ ಮನೆಗೆ ಹೋಗಿ ಅಲ್ಲಿ ನಿದ್ರೆ ಮಾಡಿ, ಅಲ್ಲಿ ಬದುಕಿಕೊಂಡು, ಅಲ್ಲಿ ಸಾವಿಗೆ ತುತ್ತಾಗದೆ ಕ್ಷೇಮವಾಗಿ ತನ್ನ ನಿಜ ನಿವಾಸಕ್ಕೆ ಬಂದಿದ್ದಾರೆ. ಇದ ಕಂಡು ಬೆರಗಾದೆ ಗುಹೇಶ್ವರ ಅಂತಾರಲ್ಲಮ ಪ್ರಭುದೇವರು. ಈ ಮೂರೂ ದೃಷ್ಟಾಂತಗಳು, ಉಪಮೆಗಳು, ರೂಪಕಗಳು ಏನು ಹೇಳ್ತಾ ಇದ್ದಾವೆ ಅಂದರೆ, ಮೂರೂ ಸಂದರ್ಭಗಳಲ್ಲಿಯೂ ಕೂಡ ಅಪಾಯಕಾರಿಯಾದ ಸಾವು ಎದುರಾಗಿದೆ. ಆದರೆ ಇಂತಹ ಮೂರೂ ಸಂದರ್ಭದಲ್ಲಿಯೂ ಕೂಡ ಸಾವನ್ನು ಗೆದ್ದು ಈ ಜೀವನು ಹಿಂದಕ್ಕೆ ಬಂದಿದ್ದಾನೆ. ಇದು ದೃಷ್ಟಾಂತ. ಹಾಗಾದರೆ ಇದರಲ್ಲಿರ್ತಕ್ಕಂಥ ಲಕ್ಷ್ಯಾರ್ಥ, ಧ್ವನ್ಯರ್ಥ ಏನು ಎಂಬುದಾಗಿ ಹೇಳಿದರೆ ಮೊದಲಿನಿಂದ ಹೋಗೋಣ. ಹುಲಿಯ ಬೆನ್ನಿನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದರೆ ಇದು ಕಂಡು ಬೆರಗಾದೆ. ಹುಲಿ ಅಂದರೆ ಏನು?
ಹಸಿವು ಬಹಳ, ದಾಹ ಬಹಳ, ಹೊಟ್ಟೆ ಹಸಿವು ವಿಪರೀತ, ಅವಕ್ಕೆ ಎಷ್ಟು ಉಂಡ್ರೂ ತೃಪ್ತಿನೇ ಇಲ್ಲ. ಅದು ಹುಲಿ. ಇಲ್ಲಿ ಹುಲಿ ಯಾವುದು? ನಮ್ಮ ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳು ವಿಷಯೇಂದ್ರಿಯಗಳಾದಂಥ ಸಂದರ್ಭದಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳನ್ನು ಪಂಚ ಜ್ಞಾನೇಂದ್ರಿಯಗಳು ಅಂತ ಕರೀತಾರೆ. ಇವು ಪಂಚ ಜ್ಞಾನೇಂದ್ರಿಯಗಳಾದಾಗ ಇವು ಜೀವನ ಉನ್ನತಿಗೆ ಸೋಪಾನ. ಇದೇ ಪಂಚೇಂದ್ರಿಯಗಳು ವಿಷಯೇಂದ್ರಿಯಗಳಾದಾಗ ಇವು ಈ ಜೀವನ ಪತನಕ್ಕೆ ಮೆಟ್ಟಿಲುಗಳು. ಆ ದೃಷ್ಟಾಂತ ಇಲ್ಲಿದೆ. ಏನಿದು ಹುಲಿ ಯಾವಪ್ಪ ಅಂತೇಳಿದರೆ ಐದು ಹುಲಿಗಳಿದ್ದಾವೆ. ಯಾವುವು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಇವು ವಿಷಯಮುಖವಾಗಿ ಹೋಗ್ತಾ ಇದ್ದಾವೆ. ಇವಕ್ಕೆ ಎಷ್ಟು ವಿಷಯಗಳನ್ನು ಸವಿದರೂ ಬೇಡ ಅಂತ ಒಲ್ಲೆ ಅನ್ನೋದಲ್ಲ. ಕಣ್ಣು ನಾನು ನೋಡ್ತೀನಿ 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 ಅಂತದ. ನಾಲಿಗೆ ನಾ ತಿಂತೀನಿ ತಿಂತೀನಿ ತಿಂತೀನಿ, ಮಾತಾಡ್ತೀನಿ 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 ಅಂತದ. ಕಿವಿ ನಾನು ಕೇಳ್ತೀನಿ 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 ಅಂದರೆ ಇಂಥ ವಿಷಯ ಸುಖಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳಿಗೆ ಎಂದು ಒಲ್ಲೆ ಅನ್ನೋದಲ್ಲ. ಇವು ಬೇಕು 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 ಅಂತವೆ. ಇವು ಬೇಕು ಎನ್ನುವ ಕಾರಣ ಒಳಗಿರ್ತಕ್ಕಂಥ ಜೀವನಿಗೆ ಜನನ ಮರಣಗಳು ಕಟ್ಟಿಟ್ಟ ಬುದ್ಧಿ. ಯಾವಾಗ ಈ ಇಂದ್ರಿಯಗಳು ವಿಷಯಮುಖವಾಗಿ ಹೋಗ್ತವೆ ಆಗ ಈ ಜೀವನು ಪತನ ಮಾರ್ಗದಲ್ಲಿ ಇರ್ತಾನೆ. ಇಂಥ ವಿಷಯೇಂದ್ರಿಯಗಳ ಬೆನ್ನ ಹಿಂದೆ ಈ ಜೀವನು ಬದುಕ್ತಾ ಇದ್ದಾನೆ, ಇವುಗಳ ಜೊತೆಯಲ್ಲಿ ಅವನು ಬದುಕ್ತಾ ಇದ್ದಾನೆ. ಆದರೆ ಲೋಕವೆಲ್ಲವೂ ಕೂಡ ವಿಷಯಗಳಿಗೆ ವಶವಾಗಿ ಜನನ ಮರಣಗಳಿಗೆ ತುತ್ತಾಗ್ತದ. ಆದರೆ ಇಲ್ಲಿ ಜೀವ ಅಲ್ಲಮಪ್ರಭುದೇವ ಜೋಗ ಜಲಪಾತದಲ್ಲಿ ಶರಾವತಿ ನದಿಯ ಬಂಡೆಯ ಮೇಲೆ ರಾಜ ಫಾಲ್ಸ್ ಏನಿದೆ, ರಾಜ ಜಲಪಾತ, ಅಲ್ಲಿ ತಪಸ್ಸಿಗೆ ಕುಳಿತಿದ್ದಾರೆ. ಈಗಾಗಲೇ ಎಂಟು ವರ್ಷಗಳ ಕಾಲ ತಪಸ್ಸನ್ನು ನಡೆಸಿದ್ದಾರೆ. ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು ಎನ್ನತಕ್ಕಂಥ ಅಖಂಡವಾದ ತಪಸ್ಸನ್ನು ಜ್ಞಾನೋದಯಕ್ಕಾಗಿ ಹಂಬಲಿಸಿದ್ದಾರೆ. ಆದರೆ ಇನ್ನೂ ಅದು ಸಾಧ್ಯವಾಗಿಲ್ಲ. ಹೀಗೆ ಸಾಧ್ಯವಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಈ ದೇಹಾದಿಗಳು ಏನಿದಾವೆ ಇವು ವಿಷಯಗಳಿಗಾಗಿ ಮತ್ತೆ ಮತ್ತೆ ಹಂಬಲಿಸ್ತವೆ, ತಪಸ್ಸಿಗೆ ಅವು ತೊಡಕನ್ನು ಮಾಡ್ತವೆ. ಇಂಥ ತಪಸ್ಸಿಗೆ ತೊಡಕನ್ನು ಒಡ್ಡತಕ್ಕಂಥ ವಿಷಯಗಳ ಜೊತೆಯಲ್ಲಿ ಜೀವ ಬದುಕನ್ನು ಮಾಡ್ತಾ ಅವನೇನು ಮಾಡಿದ್ದಾನೆ? ಇವುಗಳ ಜೊತೆಯಲ್ಲೇ ಇದ್ದಾನೆ. ಅವುಗಳ ಜೊತೆಯಲ್ಲೇ ನಾವು ಬದುಕಬೇಕು, ಪಂಚ ವಿಷಯಗಳ ಜೊತೆಯಲ್ಲೇ ನಾವು ಬದುಕಬೇಕು. ಆದರೆ ಹುಲಿಯ ಬೆನ್ನಿನಲ್ಲಿ ಬೆನ್ನನ ಹಿಂದೆ ಹೋಗಿ ಈ ಐದು ಹುಲಿಗಳ ಜೊತೆಯಲ್ಲಿಯೇ ನಿಜ ನಿವಾಸವನ್ನು ಮಾಡಿಕೊಂಡು ಬದುಕ್ತಾ ಇರ್ತಕ್ಕಂಥ ಜೀವಾತ್ಮ ಹುಲಿಯ ಬೆನ್ನಿನ ಹಿಂದೆ ಹೋಗಿ ಮೇದು ಬಂದೆನೆಂದರೆ ಇದ ಕಂಡು ಬೆರಗಾದೆ. ಈ ವಿಷಯೇಂದ್ರಿಯಗಳು ಏನಿದ್ದಾವೆ, ಇವುಗಳು ವಿಷಯಕ್ಕಾಗಿ ಹಂಬಲ ಮಾಡ್ತಾ ಇದ್ದಾವೆ. ಇಲ್ಲಿ ಜೀವನ ಏನು ಮಾಡ್ತಾ ಇದ್ದಾನೆ? ಜ್ಞಾನಕ್ಕಾಗಿ, ಸತ್ಯಾನ್ವೇಷಣೆಗಾಗಿ, ಪರಮಾತ್ಮನಿಗಾಗಿ, ಸಾಕ್ಷಾತ್ಕಾರಕ್ಕಾಗಿ ಹಂಬಲ ಮಾಡ್ತಾ ಇದ್ದಾನೆ. ಇನ್ನೂ ಜೀವಂತ ಇದ್ದಾನೆ, ವಿಷಯಗಳಿಗೆ ವಶಗತನಾಗಿಲ್ಲ.